ನಮ್ಮ ಸ್ನೇಹಿತರು ಮತ್ತು ಹೋರಾಟದಲ್ಲಿ ಬಹಳ ಮುಂಚೂಣಿಯಲ್ಲಿ ಇದ್ದಂಥವರು ಬೇರೆ ಬೇರೆ ಜಿಲ್ಲೆಯಿಂದ ತಾಲೂಕಿನಿಂದ ಕೇಳ್ತಾ ಇದ್ದಾರೆ. ಅದರ ಸಲುವಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಡಬೇಕಾಗಿತ್ತು. ಓಕೆ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ gireesh mattannanavar. ಇದು ಧರ್ಮಸ್ಥಳದ ಸುತ್ತಮುತ್ತಲು ಭೀಮಾ ಅಥವಾ ಅನಾಮಿಕ ವ್ಯಕ್ತಿ ಅಥವಾ ಮಾಸ್ಕ್ ಮ್ಯಾನ್, ಇಂಗ್ಲೀಷ್ನಲ್ಲಿ ವಿಸಲ್ ಬ್ಲೋವರ್, ಈ ನೂರಾರು ಶವಗಳನ್ನು ನಾನು ಹೂತು ಹಾಕಿದ್ದೇನೆ ಅಂತ ಹೇಳಿ ಬಂದು ಈಗ ಕಾರ್ಯಾಚರಣೆ SITಯಿಂದ ಪ್ರಾರಂಭ ಆಗಿದೆ. ಕಳೆದ ಒಂದು 4-5 ದಿನದಿಂದ ವಿಪರೀತ ಈ ಸುಳ್ಳು ಪ್ರಚಾರದ ಭರಾಟೆ ಶುರುವಾಗಿದೆ. ಕೆಲವೊಂದಿಷ್ಟು, ಎಲ್ಲ ಅಲ್ಲ, ಒಂದು 2-3 TV ಚಾನೆಲ್ಗಳಿರ್ಬೋದು, ಅವರದೇ ಆದಂತಹ ಒಂದಿಷ್ಟು ಯೂಟ್ಯೂಬ್ಗಳಿರ್ಬೋದು. ಈಗ ಮತ್ತೆ ಮತ್ತೆ ನಿನ್ನೆ ಮೊನ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟ್ರೈಕ್ ಅಂತೆ, ಭಕ್ತರ ಆಕ್ರೋಶ ಅಂತೆ, ಜನರ ಆಕ್ರೋಶ ಅಂತೆ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮಾಡಿದ್ದಾರೆ, ನಾಳೆ ನಾಡ್ದ ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಮಾಡಿಸ್ತಾರೆ. ಇಲ್ಲಿ ನೋಡಿ, ಸುಳ್ಳು ಪ್ರಚಾರಗಳು ಏನು, ವಾಸ್ತವ ಏನು ಅವ್ರು ಹೇಳ್ತಾ ಇರೋದು. ಮೊದಲನೇದಾಗಿ ಭೀಮಾ ಹೇಳ್ತಾ ಇರೋದು ಎಲ್ಲ ಸುಳ್ಳು, ಅದೊಂದು ಷಡ್ಯಂತ್ರ, ಅವನ ಹಿಂದೆ ಬೇರೆ ಯಾರೋ ಇದ್ದಾರೆ, ಮಾಡಿಸ್ತಾ ಇದ್ದಾರೆ, ದುಡ್ಡು ಬರ್ತಾ ಇದೆ, ದೇವಸ್ಥಾನಕ್ಕೆ ಅಪಪ್ರಚಾರ. ಈಗ 2-3 ಪಕ್ಷದ ಕೆಲವೊಂದಿಷ್ಟು ಶಾಸಕರು ಸೇರ್ಕೊಂಡು ಬಿಟ್ಟಿದ್ದಾರೆ. ಸೇರ್ಕೊಂಡು ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗೋದಕ್ಕೆ ಬಿಡುದಿಲ್ಲ, ಅದು ಇದು ಅಂಥೇಳಿ ಹೇಳ್ತಾನೆ ಇದ್ದಾರೆ. ಇರಲಿ, ಹೇಳಿ, ನಮ್ಗೆ ಗೊತ್ತಿತ್ತು ಈ ರೀತಿ ಪ್ರಯತ್ನ ಮಾಡ್ತಾರಂತ ನಮ್ಗೆ ಗೊತ್ತಿತ್ತು. ಇದು ಈ ಹಿಂದೆ ಆಸಾರಾಮ್ ಬಾಪು, ಗುರ್ಮೀತ್ ರಾಮ್ ರಹೀಮ್ ಸಿಂಗ್ ಏನೀಗ ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ದಾರಲ್ಲ, ಅವರು ಇದೇ ಪ್ರಯತ್ನವನ್ನೇ ಮಾಡಿದ್ರು. ಆ ಪ್ರಯತ್ನ ಇವರು ಮಾಡ್ತಾ ಇದ್ದಾರೆ. ಭೀಮಾ ಸುಳ್ಳು, ಇದು ಅಪಪ್ರಚಾರ ಅನ್ನೋರಿಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಸಾರ್ವಜನಿಕರ ಜೊತೆಗೆ ನಾನು ಹಂಚ್ಕೋತೇನೆ. ಭೀಮಾನ್ ಬಗ್ಗೆ ಪ್ರತಿನಿತ್ಯ ನೀವು ನೋಡ್ತಾ ಇದ್ದೀರಲ್ಲ, ಬೆಳಿಗ್ಗೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಬೆಳಿಗ್ಗೆ ಹತ್ತತ್ರ ಒಂದು 9 ಗಂಟೆಗೆ ಮನೆ ಬಿಡ್ತಾನ ಅವನು. ರಾತ್ರಿ 10, ಒಂದೊಂದು ಸರಿ 12, 1 ಗಂಟೆಗೆ ವಾಪಸ್ ತಾನು ಇರುವಂತಹ ಕೊಠಡಿಗೆ ಬರ್ತಾನೆ. ಅಂದ್ರೆ 12 ಗಂಟೆಗಿಂತ ಜಾಸ್ತಿ. ನೀವು ನೋಡಿದ್ದೀರಲ್ಲ, ಟಿವಿಯಲ್ಲೆಲ್ಲ ನೋಡ್ತೀರಲ್ಲ, ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದು ಭೀಮಾ ಅಂತ ಹಿಂಗೆ ಹೇಳ್ತಾರೆ. ಆದರೆ ರೇನ್ಕೋಟ್ ಹಾಕೊಂಡು, ಪ್ಲಾಸ್ಟಿಕ್ ರೇನ್ಕೋಟ್ ಹಾಕೊಂಡು ತಲೆಯಿಂದ ಕಾಲಿನವರೆಗೆ ಪೂರ್ತಿ ದೇಹ ಮುಚ್ಕೊಂಡು ಮುಸುಕುಧಾರಿಯಾಗಿ ಕೆಲಸ ಮಾಡೋದನ್ನ ನೀವು ನೋಡಿದ್ದೀರಿ. 12 ಗಂಟೆಗಿಂತ ಜಾಸ್ತಿ ಅವನ ಜೊತೆಗೆ SIT ಅವರು ಕೂಡ ಇರ್ತಾರೆ. ಆದರೆ ನಿಮಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ, ಸಾರ್ವಜನಿಕರಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ, ಕಳೆದ 2 ತಿಂಗಳಿಂದ ಅವನು ಹೆಂಡತಿ ಮಕ್ಕಳ ಮುಖ ನೋಡಿಲ್ಲ, ಸರಿಯಾಗಿ ಮಾತಾಡಕ್ಕಾಗ್ತಾ ಇಲ್ಲ. ಇದೊಂದೇ ಅಲ್ಲ, ಅವನ ಪರಿವಾರಕ್ಕೆ ಪ್ರತಿನಿತ್ಯ ಬೆದರಿಕೆ ಕೊಡ್ತಾ ಇದ್ದಾರೆ. ಹೊರ ರಾಜ್ಯದಲ್ಲಿರುವಂತಹ ಅವನ ಪರಿವಾರಕ್ಕೆ ಆ ಮನೆಯ ಓನರಿಂದ ಜಗಳ ತೆಗೆಸಿದ್ದಾರೆ. ಮನೆ ಬಿಟ್ಟು ಆಚೆಗೆ ಹೋಗೋದಕ್ಕೆ 4-5 ಬಾರಿ ಪ್ರಯತ್ನ ಪಡಿಸಿದ್ದಾರೆ ಇದೇ ಧರ್ಮೋದ್ಯಮಿ ಕುಟುಂಬದವರು, ಇವರ ಚೇಲಾಗಳನ್ನ ಬಿಟ್ಟು. ಅಂಥ ಪರಿಸ್ಥಿತಿಯಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನೆ. ಆನಂತರ ಅವನು ಯಾವ ಕಾರಣಕ್ಕಾಗಿ ದೇವಸ್ಥಾನದ ಆಡಳಿತದಿಂದ ಹೊರಗಡೆ ಬಂದ ಇದ್ದಲ್ಲ, ಅದನ್ನು ಕೇಳಿಬಿಟ್ರೆ ಎಲ್ಲರಿಗೂ ಕೂಡ ರೋಷ ಬರ್ತದೆ, ಮುಂದೆಲ್ಲವೂ ಕೂಡ ಗೊತ್ತಾಗ್ತದೆ. ಇವರಿಗೆ ಇನ್ಯಾರೋ ಆಗಿದ್ರೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ರೀ, ಅವರು ತಲೆ ಕೆಡಿಸ್ಕೊಳ್ತಾ ಇದ್ದಿಲ್ಲ. ಅವನಿಗೆ ಆ ಕುಟುಂಬದ ಎಲ್ಲ ಅವ್ಯವಹಾರಗಳು, ಕೊಲೆ ಅತ್ಯಾಚಾರಗಳು ಪ್ರತಿಯೊಂದು ಗೊತ್ತಿದೆ. ಯಾರೋ ಒಬ್ರು ಹೇಳ್ತಾ ಇದ್ರು ಅವನಿಗೆ ಸಮೀಪ ಇರೋರು, ಅವನು ಹೋಗಬೇಕಾದ್ರೆ ನೋಡು, ನೀನು ಹುಚ್ಚಿನ ಥರ ಏನೇನೋ ಹೇಳ್ಕೊಂಡ್ ತಿರುಗಾಡಬೇಡ, ನಿನಗೆ ನಮ್ಮ ಹಣೆ ಬರ ಎಲ್ಲ ಗೊತ್ತಿದೆ, ಎಲ್ಲ ಹಣೆ ಬರ ನಮ್ಮ ನಮ್ಮ ಅಂದ್ರೆ ನಾವು ಮಾಡ್ತಾ ಇರುವಂಥ ಎಲ್ಲ ಕೃತ್ಯ ನಿನಗೆ ಗೊತ್ತಿದೆ. ಅಪ್ಪಿ ತಪ್ಪಿ ಎಲ್ಲಾದರೂ ನೀನು ಬಾಯಿ ಬಿಟ್ರೆ, ನೀನು ಯಾವುದೇ ಈ ದೇಶ ಬಿಟ್ಟು ಯಾವ ದೇಶದಲ್ಲಾದರೂ ಇದ್ರೂ ನಿನ್ನನ್ನು ಮುಗಿಸಿಬಿಡ್ತೀವಿ, ಜೀವ ಸಹಿತ ನಿನ್ನನ್ನು ಬಿಡೋದಿಲ್ಲ ಅಂತ ಹೇಳಿ ಕಳಿಸಿದ್ದಾರೆ. ಅಷ್ಟಾದರೂ ಕೂಡ ಧೈರ್ಯ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೋರ್ಟಲ್ಲಿ ಸತ್ಯವನ್ನೇ ಹೇಳ್ತೀನಿ ಅಂತ ಬಂದಿದ್ದಾನೆ. ಅವನ ಪರಿಸ್ಥಿತಿ ಬಗ್ಗೆನೂ ಕೂಡ ಯೋಚನೆ ಮಾಡಿ. ಆನಂತರ ಅವ್ರು ಹೇಳ್ತಾ ಇದ್ದಾರೆ, ಈಗ ಅಂದ್ರೆ ಈಗ ಸುಳ್ಳಿನ ಇದು ಪಟ್ಟಿ ಎರಡನೇದ್ದು, ಅದರಲ್ಲಿ ನನಗೆ ಹೇಳ್ತಾ ಇದ್ದಾರೆ, ಹಿಂದೂ ಏನೋ ಜೈನ ಧರ್ಮದ ವಿರುದ್ಧ ನಾನು ಮಾತಾಡ್ತಾ ಇದ್ದೀವಿ ಅಂತೆ, ನಾವು ಜೈನ ಧರ್ಮೀಯರ ವಿರುದ್ಧ. ನೋಡಿ, ನಾನು ಇತ್ತೀಚಿನವರೆಗೂ ಕೂಡ ಹಿಂದೂ ಧರ್ಮ ಜೈನ ಧರ್ಮ ಎರಡೂ ಒಂದೇ ಅಂತ ತಿಳ್ಕೊಂಡವ್ ನಾನು, ಬೇರೆ ಬೇರೆ ಅಂತ ನನ್ನ ತಲೆಯಲ್ಲಿ ಇದ್ದಿದ್ದೇ ಇಲ್ಲ ಯಾವತ್ತಿಗೂ ಕೂಡ. ಆದರೆ ಯಾವಾಗ ಇವರು ನಾನು ಸೌಜನ್ಯ ಹೋರಾಟದಲ್ಲಿ ಬಂದು ಅನೇಕ ಮಾಹಿತಿಗಳನ್ನು ಬಿಚ್ಚಿಡೋದಕ್ಕೆ ಪ್ರಾರಂಭ ಮಾಡಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆಗೆ, ಐವರ್ನಾಡಲ್ಲಿ ಒಂದು ದೊಡ್ಡ ಹೋರಾಟ ಆಯಿತು. ಒಂದು ಸಣ್ಣ ಹಳ್ಳಿಯಲ್ಲಿ ಹತ್ತತ್ರ ಒಂದು 8,000 ರಿಂದ 10,000 ಜನ ಸೇರಿದ್ದಾರೆ ಐವರ್ನಾಡು ಅಂತ. ಅಲ್ಲಿ ಈ ಏನೇನೋ ಅತ್ಯಾಚಾರಿಗಳ ಕರ್ಮಕಾಂಡ, ಅವ್ರ ಹೆಸರು ಇರೋದೇ ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್, ಇನ್ನು ಇಷ್ಟಿಷ್ಟೆಲ್ಲ ಇದೆ, ನಿಶ್ಚಲ್ ಜೈನ್. ಹಂಗೆ ಹೇಳಿದ್ದಕ್ಕೆ ನಾನು ಜೈನ ಧರ್ಮಕ್ಕೆ ಅಪಪ್ರಚಾರ ಮಾಡಿದೆ ಅಂತೇಳಿ ಧರ್ಮ ಧರ್ಮಗಳ ನಡುವೆ ದ್ವೇಷ ಅಂತೇಳಿ, ಇದು 2 ವರ್ಷದ ಹಿಂದೆ, ಈಗಲ್ಲ 2 ವರ್ಷದ ಹಿಂದೆ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರು. ಪ್ರೂವ್ ಮಾಡೋಕ್ಕಾಗಲಿಲ್ಲ ಅವರಿಗೆ. ಅವಾಗಲೂ ಕೂಡ ಹೇಳಿದ್ದೇನೆ, ನೋಡಿ, ನಾವು ಬಾಹುಬಲಿಯನ್ನ ಒಂದು ಏನೋ 2 ಸಂಕೇತ, ಒಂದು ವೈರಾಗ್ಯ, ಇನ್ನೊಂದು ಶೌರ್ಯ. ಶೌರ್ಯದ ಸಂಕೇತವಾಗಿ ಮತ್ತು ವೈರಾಗಿಯಾಗಿ ಆ ಬಾಹುಬಲಿ ದೇವ್ರನ್ನ ನೋಡ್ತೀವಿ ಅಂತೇಳಿ ಅದೇ ವಿಡಿಯೋದಲ್ಲೇ ಹೇಳಿದ್ದೇನೆ ನಾನು, ಅದೇ ವಿಡಿಯೋದಲ್ಲೇ ಹೇಳಿದ್ದೇನೆ. ಅದನ್ನು ಕಡೆಗಣಿಸಿ ಕಟ್ಟು ಪೇಸ್ಟು ಎಡಿಟ್ ಮಾಡಿ ನಾನು ಜೈನ ಧರ್ಮಕ್ಕೆ ಯಾವತ್ತಿಗೂ ಬೈದಿಲ್ಲ. ನಾನು ಅದೇ ಹೇಳ್ತಿದ್ದೀನಲ್ಲ, ಯಾವಾಗ ನನ್ನ ಮೇಲೆ ಕೇಸ್ ಮಾಡಿದ್ರು ಅವಾಗ ನನಗನ್ನಿಸ್ತು ಜೈನರು ಹಿಂದೂಗಳು ಇಬ್ಬರು ಪ್ರತ್ಯೇಕ ಅಂತ ನನಗೆ ಅವಾಗಿಂತ ಅನ್ಸೋಕೆ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೆ ನನ್ನ ತಲೆಯಲ್ಲಿ ಬಂದೇ ಇಲ್ಲ ಇದು. ಜೈನ ಧರ್ಮ ನನಗೇನು ಕೆಟ್ಟದ್ದು ಮಾಡಿದೆ, ಹೋರಾಟಗಾರರಿಗೆ ಏನು ಕೆಟ್ಟದ್ದು ಮಾಡ್ತು, ಯಾವಾಗ ಕೆಟ್ಟದ್ದು ಮಾಡ್ತು, ನಮಗಂತೂ ಅನ್ಸೇ ಇಲ್ಲ. ನಮ್ಗೆ ಗೊತ್ತಿದೆ, ಸಣ್ಣದಿಂದ ಓದ್ತಾ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ ಅನೇಕ ನಮ್ಮ ಸ್ನೇಹಿತರು ಎಷ್ಟೋ ಜನ ಜೈನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಹಿಂದೂಗಳಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ. ಇವ್ರಿಗೆ ಬೇಕಾಗಿದೆ ಏನ, ಇವ್ರಿಗೆ ನಿಜವಾದ ನಮ್ಮಲ್ಲಿ ಯಾವುದೇ ತಪ್ಪು ಹುಡುಕಕ್ಕಾಗ್ತಾ ಇಲ್ಲ. ಹಿಂಗಾಗಿ ಜೈನ ಧರ್ಮ ವಿರೋಧಿ. ಮೊನ್ನೆ ಏನೋ ಹುಬ್ಳಿ ಒಳಗೆ ನಮ್ಮ ಊರೇ ರೀ ಅದು, ಅವನಿಗೆ ಕಂಪ್ಲೇಂಟ್ ಕೊಟ್ಟು ಇವನು ಅಜಿತ್ ಜೈನಿಗೆ ಬೈದ ಕೂಡಲೇ ಜೈನ ಧರ್ಮ ಅಪಚಾರ ಆಯ್ತಂತೇಳಿ ಸುವರ್ಣ ನ್ಯೂಸ್ನಲ್ಲಿ ಇವತ್ತಿಗೂ ನಿನ್ನೆನೂ ಇವತ್ತೂ ಕೂಡ ಮಾಡ್ತಾ ಇದ್ದಾರೆ. ಪಾಪ ಸುಜಾತ ಭಟ್ ಅವರಿಗೆ ಕೆಟ್ಟ ಕೆಟ್ಟದಾಗಿ ಕಾಣೆಯಾಗಿದ್ದಾಳೆ ಅಂತೇಳಿ. ಸುಜಾತ 60 ವರ್ಷದ ಪಾಪ ವೃದ್ಧೆ ಧೈರ್ಯವಾಗಿ ಮುಂದೆ ಬಂದಿದೆ, ಅವ್ರ ಬಗ್ಗೆ ಅಪಪ್ರಚಾರ. ಆ ಅಜಿತ್ ಜೈನಿಗೆ ಅಂದ್ಬಿಟ್ರೆ ಜೈನ ಧರ್ಮಕ್ಕಾಯಿತು ಅಂತ ಹೇಳಿ ಲೆಟರ್. ಏನಾದರೂ ಮಾಡಿ ನೀವು, ಆದ್ರೆ ವಾಸ್ತವ ನಿಮಗೆ ತಿಳಿಸ್ತಾ ಇದ್ದೀನಿ. ದುಡ್ಡು ಬಂದೈತೆ ಇವ್ರಿಗೆ. ಮೂರನೇದು ದುಡ್ಡು ಬಂದಿದೆ, ಕೇರಳದಿಂದ ದುಡ್ಡು ಬಂದಿದೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಅವನು ಯಾವನು ಕೊಟ್ಟವನು ಅವನ ಹೆಸರು ಬಹಿರಂಗ ಮಾಡಿ. ಕೇರಳದವನು ಯಾವನು, ದುಬೈ ಅಲ್ಲಿ ಹೇಳ್ತಾ ಇದ್ದಾರೆ, ದುಬೈದಿಂದ ಬಂದಿದೆ, ಫಾರಿನ್ನಿಂದ ಬಂದಿದೆ, ಕೋಟಿಗಟ್ಟಲೆ ಬಂದಿದೆ ಅಂತೆ. ದಯವಿಟ್ಟು ಅವನು ಯಾವನು ಕೊಟ್ಟಿದ್ದಾನೆ ಅವನ ಹೆಸರು ಹೇಳಿ. ನಾನು ಎಷ್ಟು ಸಾರಿ ಹೇಳಿದ್ದೇನೆ ಇದನ್ನು, ಅವನ ಹೆಸರು ಹೇಳಿ. ಅದು ಯಾವ ಅಕೌಂಟಿಗಾದರೂ ಬಂದಿದೆ ಅದನ್ನಾದರೂ ಹೇಳ್ಬೇಕಲ್ಲ. ಇವರು ಇದು ಕೊಡೋ ಪುರಾವೆ ಏನಂದ್ರೆ, ಇಷ್ಟು ದೊಡ್ಡ ಹೋರಾಟ ಮಾಡ್ತಾ ಇದ್ರಿ, ಇವರು ದುಡ್ಡು ಎಲ್ಲಿಂದ ಬರ್ತದೆ ಈ ಪ್ರಶ್ನೆ ಕೇಳ್ತಾರಲ್ಲ, ಅವ್ರು ಯಾವತ್ತಿಗೂ ಕೂಡ ನನಗೆ ಹೋರಾಟ ಮಾಡಿಲ್ಲ. ಹೋರಾಟ ಮಾಡೋದು ದೂರ ಉಳಿತು, ಹೋರಾಟದಲ್ಲಿ ಭಾಗಿ ಕೂಡ ಆಗಿಲ್ಲ. ಯಾಕಂತ ಹೇಳಿದ್ರೆ, ಒಂದು ಹೋರಾಟ ಮಾಡಿದ್ರೆ ದುಡ್ಡು ಕಲೆಕ್ಟ್ ಏನು ಖಜಾನೆ ಇಟ್ಕೊಂಡು ಯಾವನು ಹೋರಾಟ ಮಾಡಲ್ಲ. ಅಣ್ಣಾ ಹಜಾರೆ ಮಿಲಿಯನರ್ ಅಲ್ಲ.
ಅನೇಕ ಹೋರಾಟಗಾರರು ನೋಡಿದೆ, ಯಾರು ಮಿಲಿಯನಿಯರ್ ಅಲ್ಲ. ಆಮೇಲೆ ಒಬ್ಬೇ ವ್ಯಕ್ತಿ ಕೋಟಿ ಕೋಟಿಗಟ್ಟಲೆ ಕೊಡಲ್ಲ. ಸೌಜನ್ಯ ಹೋರಾಟದಲ್ಲಿ ಕೂಡ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಅವ್ರ ಅನೇಕ ಒಂದು 50-60 ಕಡೆ ಹೋರಾಟ, ಅದು ಬೇರೆ ಬೇರೆ ಸ್ಥಳಗಳಲ್ಲಿ ಹೋರಾಟ. ಅದು ಹೆಂಗಾಗುತ್ತೆ? ಯಾರಾದರೂ ಒಬ್ರು ಹೇಳ್ತಾರೆ, ಮೈಕ್ ನಮ್ದು, ಸ್ಟೇಜಿಗೆ ನಾನು ಕೊಡ್ತೀನಿ, ಪೆಂಡಾಲ್ ಹಾಕೋದಕ್ಕೆ ನಾನು, ಕುರ್ಚಿ ಇಷ್ಟು ನನ್ನ ಕಡೆಯಿಂದ, ಊಟಕ್ಕೆ ಸ್ವೀಟ್ ಏನಾದರೂ ಇದ್ರೆ ನನ್ನ ಕಡೆಯಿಂದ ಇಷ್ಟು, ಮಜ್ಜಿಗೆ ಹಂಚೋದು ನಾನು ಕೊಡ್ತೀನಿ ಅಂತ ಇನ್ನೂ ಯಾರೋ ಒಬ್ಬ ಸಣ್ಣ ವ್ಯಾಪಾರಿ ಬರ್ತಾನೆ. ಒಬ್ಬ ದೊಡ್ಡ ರೈತ ಇದ್ರೆ ಅವನು ಆಯ್ತು ನನ್ನ ಕಡೆಯಿಂದ ಅಕ್ಕಿ ಇಷ್ಟೊಂದು ಅಕ್ಕಿ ಚೀಲ ನನ್ನ ಕಡೆಯಿಂದ, ಒಂದು 50 ಪಾಕೆಟ್ ಅಕ್ಕಿ ಚೀಲ ನನ್ನ ಕಡೆಯಿಂದ. ಹೋರಾಟ ಈ ರೀತಿ ನಡೀತದೆ. ದೆಹಲಿಗೆ ಹೋಗ್ಬೇಕಾದ್ರೂ ಕೂಡ ಅನೇಕ ಜನರು ತಮ್ಮ ಕೈಯಲ್ಲಿ ದುಡ್ಡು ಹಾಕೊಂಡು ಬಂದಿದ್ದಾರೆ. ಇನ್ನು ಇನ್ನಿಷ್ಟು ಜನ ಆಯ್ತು ನಮ್ಮ ಕಡೆ 5,000 2,000 ಅವರು ಹೋರಾಟಕ್ಕೆ ಅಂತ ಹೇಳಿ ಒಂದು ಡೊನೇಷನ್ ಅಂತ ಕೊಟ್ಟಿದ್ದಾರೆ. ಈ ರೀತಿ ಹೋರಾಟಗಳಾಗ್ತವೆ. ಕೇಸ್ ಆದ್ರೆ ನಮ್ಮ ಒಂದು ಪುಣ್ಯ, ಅನೇಕ ಅಡ್ವೊಕೇಟ್ ನಮ್ಮ ಧನಂಜಯ ಸರ್ ಅಂತೂ 1 ರೂಪಾಯಿ ತಗೊಂಡಂತವ್ರಲ್ಲ, ಮೋಹಿತ್ ಅವರು 1 ರೂಪಾಯಿ ತಗೊಂಡಂತವ್ರಲ್ಲ, ಇನ್ನೂ ಕೂಡ ಬೇರೆ ಬೇರೆ ಏನಿದ್ದಾರೆ ಅವರು ಕೂಡ ಏನು ಸಿಕ್ಕಾಪಟ್ಟೆ ಫೀಸ್ ಏನು ಡಿಮಾಂಡ್ ಮಾಡಿಲ್ಲ. ಹೋರಾಟಗಳು ಹಿಂಗಾಗ್ತವೆ. ನೋಡೋರ್ಗೆ ಅನಿಸ್ತದೆ ಹೌದು ಖಂಡಿತ ಇದು ಅತಿ ದೊಡ್ಡ ಹೋರಾಟ ನಡೆಸ್ತಾ ಇದೀವಿ ನಾವು. ಆದರೆ ಯಾವ ರೀತಿ ದುಡ್ಡು ಬರ್ತಾ ಇದೆ ಅಂತ ಹೇಳಿದ್ರೆ ಇದರಲ್ಲಿ ಯಾರು ಈಗ ನೋಡಿ, ಈ ಒಂದು ಕಾರ್ಯಕ್ರಮ ಈಗಂತೂ ಯಾವುದೇ ದೊಡ್ಡ ಮಟ್ಟದ ಹೋರಾಟ ಇಲ್ಲ. ಹೋರಾಟ ಆದ್ರೆ ಸರ್ ನಮ್ಮ ಕಡೆ ಅಂತ ಇಷ್ಟು, ನಮ್ಮ ಕಡೆ ಅಂತ ಇಷ್ಟು, ಹೋರಾಟ ಆಗೋದೇ ಹೆಂಗೆ? ಇದೇ ಪ್ರಶ್ನೆ ರೈತ ಹೋರಾಟ ಇದ್ರೆ ಕೇಳ್ತೀರಾ ನೀವು? ದುಡ್ಡು ಎಲ್ಲಿಂದ ಬಂತು? ಕಾವೇರಿ ದೊಡ್ಡ ಹೋರಾಟ ಆಯ್ತಪ್ಪ, ಯಾವನಾದ್ರೂ ಕೇರಳದಿಂದ ದುಡ್ಡು ಕೊಟ್ಟನ, ದುಬೈ ಹತ್ರ ಕೊಡ್ತಾನ? ಕೇಳಿ, ರೈತ ಹೋರಾಟಗಾರರಿಗೆ ಗೊತ್ತಿದೆ, ನಿಜವಾದ ಹೋರಾಟಗಾರರಿದ್ದಾರೆ, ಕೇಳಿ ಅವರಿಗೆ. ಯಾರಾದ್ರೂ ಒಬ್ಬೊಬ್ಬರು ಒಂದೊಂದು ಸ್ಪಾನ್ಸರ್ ಮಾಡ್ತಾರೆ, ಬಸ್ ಟಿಕೆಟ್ ಒಬ್ರು ಕೊಡ್ತಾರೆ, ಟ್ರೈನ್ ಟಿಕೆಟ್ ಇನ್ನೊಬ್ರು ಕೊಡ್ತಾರೆ, ಸ್ಟೇಜ್ಗೆ ಇನ್ನೊಬ್ರು ಕೊಡ್ತಾರೆ. ಅದು ಹೋರಾಟ ಅಂದ್ರೆ ಅದು. ಈ ಹೋರಾಟನೇ.